ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮೇಷರಾಶಿಯವರಿಗೆ ದೀಪಾವಳಿಯ ಹಣಕಾಸಿನ ವರ್ಷ ಭವಿಷ್ಯ ಅಂದರೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಎಂಟನೇ ತಾರೀಕಿನವರೆಗೂ ಮೇಷರಾಶಿಯವರಿಗೆ ಹಣಕಾಸಿನ ಭವಿಷ್ಯ, ಉದ್ಯೋಗ, ವ್ಯಾಪಾರ ಜೊತೆಗೆ ಏನೆಲ್ಲ ಬದಲಾವಣೆಗಳಿದೆ ಅನ್ನುವಂಥದ್ದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ವೀಕ್ಷಕರೇ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಸಂಪೂರ್ಣವಾದ ಮಾಹಿತಿ ಇದರಲ್ಲಿ ಸಿಗುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋ ಶುರು ಮಾಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹಲವಾರು ಮಾಹಿತಿಗಳು ನೀವು ನಮ್ಮ ಚಾನಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ವೀಕ್ಷಕರೇ, ದೀಪಾವಳಿ ಬಂತು ಅಂದರೆ ಹಿಂದಿನ ವರ್ಷದ ಅಂದರೆ ಅಲ್ಲಿಂದ ಹನ್ನೆರಡು ತಿಂಗಳ ಹಿಂದಿನ ಖಾತೆ, ಹಣಕಾಸು ವ್ಯವಹಾರಗಳ ಲಾಭ ಮತ್ತು ನಷ್ಟಗಳನ್ನು ಲೆಕ್ಕ ಚುಕ್ತ ಮಾಡಿ ಹೊಸ ಲೆಕ್ಕಾಚಾರದ ಪುಸ್ತಕ ತೆರೆಯುವ ಪರಿಪಾಠ ಕೆಲವು ಸಮುದಾಯಗಳಲ್ಲಿ ಇರುತ್ತವೆ. ಅದರಲ್ಲೂ ವ್ಯಾಪಾರಿಗಳು, ವರ್ತಕರು, ವ್ಯವಹಾರಸ್ಥರು ಈ ಕ್ರಮವನ್ನು ಅನುಸರಿಸುತ್ತಾರೆ. ಷೇರು ಮಾರುಕಟ್ಟೆಯಲ್ಲಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ವಹಿವಾಟು ಮಾಡುವುದನ್ನು ಸಹ ನೀವು ಅದನ್ನು ಗಮನಿಸಬಹುದು. ಹಾಗಾದರೆ ಈ ಗ್ರಹ ಗೋಚಾರದ ಆಧಾರದ ಮೇಲೆ ಮೇಷರಾಶಿಯವರಿಗೆ ಆರ್ಥಿಕ ಭವಿಷ್ಯ ಮುಂದಿನ ಒಂದು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ದೀಪಾವಳಿಯ ಹಬ್ಬದವರೆಗೂ ಹೇಗಿದೆ ಅನ್ನುವಂಥದ್ದು ನಾವಿಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಶನಿ ಮತ್ತು ಗುರು ಜೊತೆಗೆ ರಾಹುಕೇತು ಈ ನಾಲ್ಕು ಗ್ರಹಗಳ ಗೋಚಾರದಿಂದ ಮೇಷರಾಶಿಯವರಿಗೆ ಹೇಗಿದೆ ಅನ್ನುವಂಥದ್ದು ನೋಡೋಣ. ಅಕ್ಟೋಬರ್ ಇಪ್ಪತ್ತು ತಾರೀಕಿನಿಂದ ಡಿಸೆಂಬರ್ ಐದನೇ ತಾರೀಕಿನ ತನಕ ಗುರು ಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಆ ದಿನದಲ್ಲಿ ಮತ್ತೆ ಮಿಥುನ ರಾಶಿಗೆ ಗುರು ಗ್ರಹ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ಒಂದನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಮುಂದಿನ ದೀಪಾವಳಿಗೂ ಅದೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ. ಇನ್ನು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಿಂದ ಮುಂದಿನ ದೀಪಾವಳಿವರೆಗೆ ಶನಿ ಗ್ರಹ ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ ಹಾಗೂ ಕೇತು ಗ್ರಹ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಹಾಗಾದರೆ ಮೇಷರಾಶಿಯವರಿಗೆ ಮನೆ, ಸೈಟು ಖರೀದಿ ಮಾಡಬೇಕು ಅಂದುಕೊಂಡಿರುವವರು ಇಂತಹ ಸಮಯದಲ್ಲಿ ಖರೀದಿ ಮಾಡುವ ಯೋಗ ಸಿಗಲಿದೆ. ಆದರೆ ನೆನಪಿಟ್ಟುಕೊಳ್ಳಿ, ನೀವು ಅಂದುಕೊಂಡದ್ದಕ್ಕಿಂತ ಹೆಚ್ಚಿನ ರೀತಿಯ ಸಾಲಗಳು ಆಗುತ್ತವೆ ಅಥವಾ ವಿಪರೀತ ಉತ್ಸಾಹದಲ್ಲಿ ಅದನ್ನು ಮಾಡಿಸಬೇಕು, ಇದನ್ನು ಮಾಡಿಸಬೇಕು ಅಂದುಕೊಂಡು ಸಾಲ ಮಾಡಿಯೇ ನೀವು ಮನೆ ಕಟ್ಟುವಂಥ ಪ್ರಯತ್ನಗಳನ್ನು ಮಾಡ್ತೀರಿ.
ಇನ್ನು ನಿಮ್ಮಲ್ಲಿ ಕೆಲವರು ಈಗಾಗಲೇ ಸೈಟು ಅಥವಾ ಜಮೀನು ಇರುವಂಥವರು ಅದನ್ನು ಮಾರಾಟ ಮಾಡಿ ಬಂದ ಹಣದಲ್ಲಿ ತಿಂಗಳ ತಿಂಗಳು ಆದಾಯ ಬರುವಂಥ ವ್ಯವಸ್ಥೆ ಮಾಡಿಕೊಳ್ಳಲು ಮುಂದಾಗುತ್ತಾರೆ. ನಿಮ್ಮಿಂದ ಆದ ತಪ್ಪಿಗೆ ಬೆಲೆಯನ್ನು ಕಟ್ಟಿಕೊಳ್ಳುವಂಥ ಸನ್ನಿವೇಶ ಸೃಷ್ಟಿಯಾಗಲಿದೆ. ಎಲ್ಲ ರೀತಿಯಲ್ಲೂ ನಿಮ್ಮ ಸಹಾಯಕ್ಕೆ ನಿಲ್ಲುತ್ತಿದ್ದ ಸ್ನೇಹಿತರನ್ನ ನಿಮ್ಮದೇ ಮಾತಿನಿಂದಾಗಿ ದೂರ ಮಾಡಿಕೊಳ್ಳುವ ಮೂಲಕ ಹಲವು ಬಗೆಯಲ್ಲಿ ನಷ್ಟ ಅನುಭವಿಸುವಂತೆ ಮಾಡಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ. ಇನ್ನು ಹಣ ಉಳಿತಾಯ ಎಂಬುದು ಸಾಧ್ಯವೇ ಇಲ್ಲ. ಲೆಕ್ಕಾಚಾರದಂತೆ ಬದುಕು ಸಾಗದ ಪರಿಣಾಮವಾಗಿ ಸಾಲಗಾರರಾಗ್ತೀರಿ. ಬೇರೆಯವರ ಮೇಲೆ ಪ್ರತಿಷ್ಠೆಗೆ ಬಿದ್ದು ನೀವು ಮಾಡುವ ಕಾರ್ಯ ಸಮಸ್ಯೆಗೆ ಸಿಲುಕಿಸುತ್ತದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ನೀವು ಏನೇ ವ್ಯವಹಾರ, ವ್ಯಾಪಾರ, ಮನೆ ಕಟ್ಟುವ ಕೆಲಸ ಮಾಡಿದರೆ ಸಾಲ ಮಾಡಿ ಮಾತ್ರ ಮಾಡಬೇಡಿ. ಸಾಲ ಮಾಡಿ ಜೀವನ ನಡೆಸುವಂಥದ್ದು ತುಂಬ ಕಷ್ಟವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಯೋಚನೆ ಮಾಡಿ, ನಿರ್ಧಾರ ಮಾಡಿ, ನಿಮ್ಮಲ್ಲಿ ಇರುವುದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮುಂದುವರಿಯಿರಿ. ಜಾಸ್ತಿ ಪ್ರೆಷರ್ ಮಾಡಿಕೊಂಡು ರಿಸ್ಕ್ ತೆಗೆದುಕೊಂಡು ಯಾವುದೇ ಕೆಲಸ ಮಾಡಬೇಡಿ. ಎಂಥದ್ದೇ ಕಠಿಣವಾದ ಕೆಲಸ ಇದ್ದರೂ ಅದನ್ನು ಸುಲಭವಾಗಿ ತೆಗೆದುಕೊಂಡು ಮಾಡಿ ಮುಗಿಸುವ ಪ್ರಯತ್ನಕ್ಕೆ ಮಾತ್ರ ಕೈ ಹಾಕಿ. ಜೊತೆಗೆ ಮನೆ ಖರೀದಿ ಮಾಡುವುದಕ್ಕೆ ಅಥವಾ ಸೈಟ್ ಖರೀದಿ ಮಾಡುವುದಕ್ಕೆ, ಮನೆ ಕಟ್ಟುವುದಕ್ಕೆ ವಿಪರೀತವಾಗಿ ಹಣವನ್ನು ಖರ್ಚು ಮಾಡಿ ಆರ್ಥಿಕ ಸಮಸ್ಯೆಯಲ್ಲಿ ಸಿಲುಕಬೇಡಿ. ಏನಾದರೂ ಖರೀದಿ ಮಾಡುವ ಮೊದಲು ಅಥವಾ ಖರ್ಚು ಮಾಡುವ ಮೊದಲು, ವ್ಯವಹಾರ ಮಾಡುವ ಮೊದಲು ಒಮ್ಮೆ ತಿಳಿದವರ ಸಲಹೆಯನ್ನು ತೆಗೆದುಕೊಂಡು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರಿಯಿರಿ. ಅನವಶ್ಯಕವಾಗಿ ಖರ್ಚು ಮಾಡುವಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ನೀವೇ ಸಮಸ್ಯೆಯ ಸುಳಿಯಲ್ಲಿ ಸಿಲುಕುತ್ತೀರಿ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಹಣವನ್ನು ಸಾಧ್ಯವಾದರೆ ಉಳಿತಾಯವನ್ನು ಮಾಡಿ. ಇದರಿಂದ ಮುಂದೆ ಒಂದು ದಿನ ನಿಮಗೆ ಹಣದ ಸಹಾಯ ಆಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳು ಮತ್ತು ಎಚ್ಚರಿಕೆ ವಹಿಸಬೇಕಾದಂಥ ವಿಚಾರಗಳು ತಪ್ಪದೇ ಫಾಲೋ ಮಾಡ್ತಾ ಬನ್ನಿ. ಇದರಿಂದ ನಿಮಗೆ ಒಂದಿಷ್ಟು ಅನುಕೂಲಗಳು ಉಂಟಾಗ್ತವೆ. ಇನ್ನು ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ದೀಪಾವಳಿ ಹಬ್ಬದಿಂದ ಮುಂದಿನ ವರ್ಷದವರೆಗೂ ದೀಪಾವಳಿ ಹಬ್ಬದ ಹಣಕಾಸು ವರ್ಷ ಭವಿಷ್ಯ ಯಾವ ರೀತಿ ಇದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ತಿಳಿಸಿದ್ದೇವೆ. ಹಾಗಾದರೆ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.